ಇಲ್ಲೇ ನೋಡ್ರಿ, ಬೀಳಗಿ ಕ್ರಾಸ್ ಕಡೆ ಬಸ್ ಆಕ್ಸಿಡೆಂಟ್ ಆಗೈತಿ. ಬಸ್ ಮತ್ತು ಇನ್ನೊಂದು ಗಾಡಿ ಯಾವ್ದು ಗೊತ್ತಿಲ್ಲ. ಇಲ್ಲೈತಿ ನೋಡ್ರಿ, ಇದು ಬಸ್ ಪೂರ ಹೆಂಗಾಗೈತಿ. ಇದು ಫೈರ್ ಇಂಜಿನ್ ನೋಡ್ರಿ. ಅಲ್ಲಿ ಎಲ್ಲ ಗಾಡ್ಯಾಗಿನ ಮಟ್ರಲ್ ಪೂರ ತೊಯ್ಯಾಕತ್ತಾವ ಮಳ್ಯಾಗ, ಏನು ಮಾಡಕ್ ಬರಂಗಿಲ್ಲ. ತೊಯ್ದ್ರೆ ತೊಯ್ಲಿ ಏಕೆ ತಿಂಡಿ. ನೋಡ್ರಿ, ಇದ ಪೊಲೀಸ್ ನೋಟಿಸ್. ಏನಂತ ಇದ್ರಾಗ ಏನೇನು ಬರ್ದಾನ ಏನು ಗೊತ್ತಿಲ್ಲ. ಒಟ್ಟ ನೈನ್ ಫೀಟ್ ನೈನ್ ಫೀಟ್ ಅಂತ ಬರ್ದಾನ. ಅದೇನು ಅನ್ನೋದು ನಮಗೂ ಗೊತ್ತಾಗಿಲ್ಲ. ಐದ್ನೂರು ರೂಪಾಯಿ ಇಸ್ಕೊಂಡಾರ ಇದಕ್ಕೆ. ಕಂಪ್ನಿಗೆ ಫೋನ್ ಹಚ್ಚಿ ಹೇಳಿದೆ. ರೋಡ್ ಮಾಡಾಕತ್ತಾರ ಪಾಪ, ತಾಡ್ಪಲ್ ಹಿಡ್ಕೊಂಡಾರ ಅವ್ರು ಮೂರು ಮಂದಿ. ಇವ್ರು ಮಟ್ರಲ್ ಹಾಕತ್ತಾರ. ಫೈನಲ್ ಆಗಿ ಇದೊಂದು ಗಾಡಿ ಲೋಡ್ ಆತ. ಇದು ಸಿಂದಗಿ ಪ್ಲಸ್ ಗುಲ್ಬರ್ಗ. ಅವ್ರ ಎಲ್ಲ ಹಗ್ಗ ತಾಡ್ಪಲಲ್ಲಿ ಹಾಕ್ತಾರಂತ ಸೈಡ್. ಈಗ ಅರ್ಧ ಅರ್ಧ ಹಾಕಿ ಕಳ್ಸೈತಿ ಈಗ ಅಲ್ಲಿ. ಈಗ ನೆಕ್ಸ್ಟ್ ಇನ್ನು Welcome back to my channel. ಮೊನ್ನೆ ಗುಲ್ಬರ್ಗ ಜೇವರ್ಗಿ ಖಾಲಿ ಮಾಡಿ ಬಂದೀನಿ. ಇವತ್ತಿಗೆ ಎರಡು ದಿನ ಆತ ಏನು ಲೋಡಿಂಗ್ ಬಂದಿಲ್ಲ. ಯಾಕಂದ್ರೆ ಇಲ್ಲಿ ಭಾಳ ಜೋರು ಮಳಿ ನಡ್ದೈತಿ ಹುಬ್ಳ್ಯಾಗ, ಅದ್ರ ಸಂಬಂಧ. ಈಗ ಎಲ್ಲಿದೇನಪ್ಪ ಅಂದ್ರೆ ಕಂಪ್ನಿ ಕಡೆ ಹೊಂಟೇನೀಗ. ನೋಡ್ರಿ, ಬೆಳಗ್ಗೆಯಿಂದ ಹಿಂಗೆ ಮಳೆ ಐತಿ. ಒಂದು ಎರಡು ಮೂರು ದಿನ ಆತ ಮಳೆ ಇದ್ದ. ಈಗ ಇನ್ನೂ ಏನು ಲೋಡಿಂಗ್ ಅಂತೂ ಮಾಡಿಲ್ಲ ಸದ್ಯಕ್ಕೆ. ನೋಡೋಣ ಇವತ್ತೇನು ಹಾಕಾವು ನಿಲ್ಲು. ಕಂಪ್ನಿ ಕಡೆ ಬಂದೇನಿ ಈಗ. ಇಲ್ಲಿಂದ ಕಂಪ್ನಿಗೆ ಹೋಗ್ಬೇಕು ಸೀದಾ. ಕಂಪ್ನಿ ಒಳಗೆ ಹೋಗಿ ನೋಡೋಣ. ಯಾಕಂದ್ರೆ ನಮ್ಮ ಪಾಳೆ ಈಗ ನಾಲ್ಕನೇ ಪಾಳೆ ಐತಿ. ನಾಲ್ಕನೇ ಪಾಳೆ ಐತಿ ನಮ್ದು ಮನ್ನಿ ಸುಟ್ಟು. ನೋಡೋಣ ಈಗ ಇವತ್ತು ಯಾವಾರ ಗಾಡಿ ಲೋಡ್ ಆದ್ರೆ ಎರಡನೇ ಪಾಳೆ ಮೂರನೇ ಪಾಳೆ ಆಕತಿ, ಏನ್ ಇವತ್ತ ಲೋಡ್ ಆಕತ್ತೀವೋ ಅದು ಗೊತ್ತಿಲ್ಲ. ಒಟ್ಟು ನೋಡ್ಬೇಕ. ಮಳಿ ಮಾತ್ರ ಭಾಳ ಐತಿ ಹುಬ್ಳ್ಯಾಗ, ಅದ್ರ ಸಂಬಂಧ. ಬರ್ರಿ ಈಗ ಹೋಗೋಣ. ಬಂದ್ ಕೂಡಲೇನ ಕಂಪ್ನಿ ಒಳಗೆ ಲೋಡಿಂಗ್ ಚಲೋ ಆಗ್ಯಾವ. ಈಗ ಮಾಮೂನ್ ಗಾಡಿ ಹಚ್ಚಾರ, ಎರಡು ಗಾಡಿ ಈಗಾಗಲೇ ಲೋಡಿಂಗ್ ಪಾಯಿಂಟಿಗೆ ಹಚ್ಚಾರ. ನಮ್ಮದು ಲೋಡಿಂಗ್ ಹೇಳ್ಯಾರ, ನೋಡ್ಬೇಕು. ಮಳಿ ನೋಡಿದ್ರೆ ಭಾಳ ಬರಾಕತೈತಿ. ಈಗೂ ಮಳಿ ಹಂಗೆ ಬರಾಕತೈತಿ. ಇಲ್ಲೇ ಗಾಡಿ ಎರಡು ಲೋಡಿಂಗ್ ಪಾಯಿಂಟಿಗೆ ಹಚ್ಚಾರ. ಆ ಕಡೆ ಒಂದು ಗಾಡಿ ಲೋಡ್ ಆಗೈತಿ. ಈ ಕಡೆ ಒಂದು ಮಾಮೂಂದ ಇವ ಬಾಗಲಕೋಟೆ ತುಂಬಾತಾನ. ಆ ಕಡೆ ದಾವಣಗೆರೆ ಮತ್ತು ಯಾವ್ದೋ ಇಪ್ಪತ್ತು ಕಿಲೋಮೀಟ್ರ್ ದೂರ ಐತಿ, ಅದೊಂದು ಆಗೈತಿ. ನೆಕ್ಸ್ಟ್ ಈ ಗಾಡಿ ಹಚ್ತಾರ. ಇದು ಗುಲ್ಬರ್ಗ ಪ್ಲಸ್ ಸಿಂದಗಿ ಅಂತ. ಮತ್ತು ಆಮ್ಯಾಗ ನಮ್ಮದು ಹೇಳ್ಯಾರ, ನೋಡ್ಬೇಕು. ನಮ್ಮ ಗಾಡಿ ಅಲ್ಲಿ ಐತಿ. ಮಳಿ ಬರೋ ಸಂಬಂಧ ಮಾಮೂನ್ ಗಾಡಿಗೆ ತಾಡ್ಪಾಲ್ ಹಾಕಿ ಲೋಡ್ ಮಾಡಕತ್ತಾರ. ಯಾಕಂದ್ರೆ ಒಂದು ಮಟೀರಿಯಲ್ ಭಾಳ ಇಲ್ಲ, ಇವತ್ತು ಖಾಲಿ ಆಗ್ಬೇಕಂತ. ಅದಕ್ಕೆ ಲೋಡ್ ಮಾಡಾಕತ್ತಾರ. ಪಾಪ ತಾಡ್ಪಾಲ್ ಹಿಡ್ಕೊಂಡಾರ ಅವ್ರು ಮೂರು ಮಂದಿ. ಇವ್ರು ಮಟ್ರಲ್ ಹಾಕತ್ತಾರ. ಯಾರವ್ರ? ಇವ್ರೊಬ್ಬರು ಇಲ್ಲಿ ಹಿಡ್ಕೊಂಡ್ ನಿಂತಾರ. ಈಗ ಎರಡು ಮೂರು ಗಾಡಿ ಲೋಡ್ ಆದ್ವು. ಇನ್ನೂ ನಮ್ಮ ಗಾಡಿ ಲೋಡಿಂಗ್ ಮಾಡಕ್ಕೆ ಹೇಳಿಲ್ಲ. ಯಾಕಂದ್ರೆ ಊಟದ ಟೈಮ್ ಆತೀಗ ಒಂದೂವರೆ. ಊಟ ಮಾಡಿ ಮ್ಯಾಲೆ ಲೋಡ್ ಮಾಡ್ತೇನೆ ಅಂದಾರ ಅವ್ರು. ನೋಡ್ರಿ, ಮಾಮೂನ್ ಗಾಡಿ ಪೂರ ಹಗ್ಗ ತಾಡ್ಪಾಲ್ ಹಾಕಿ ನಿಂದ್ರಿಸೀವಿ. ಅಲ್ಲಿ ಇರ್ಫಾನ್ ಅನ್ನೋರ್ ಗಾಡಿ ಅಲ್ಲಿ ಐತಿ. ಈಗ ಇರ್ಪಾಕ್ಷನ್ನ ಅವ ಲೋಕಲ್ ಪ್ಲಸ್ ಪೊಲೀಸ್ ಕ್ಯಾಂಟೀನ್ ತುಂಬ್ಯಾನ. ಫೈನಲ್ ಆಗಿ ಮಳಿ ಒಳಗೆ ಇರ್ಪಾಕ್ಷನ್ ತಾಡ್ಪಾಲ್ ಅದು ಎಲ್ಲ ಹಾಕಿ ಕಳ್ಸಿದ್ವಿ. ಈಗ ನಮ್ಮ ಗಾಡಿಗೆ ಲೋಡಿಂಗ್ ಬಂದೈತಿ. ಲೋಡಿಂಗ್ ಪಾಯಿಂಟಿಗೆ ಹಚ್ಚ ಅಂದಾರ, ಅದಕ್ಕೆ ಹಚ್ಚಾತೇನಿ ಈಗ.
ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ, ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ. ಎಲ್ಲಂದ್ರೆ ಬಿಜಾಪುರ ಅಂದ್ರೆ ನಮ್ಮ ಗಾಡಿ. ಈ ಗಾಡಿನೂ ಲೋಡ್ ಆಗತೈತಿ. ಎಲ್ಲಿಪ್ಪ ಅಂದ್ರೆ ಬಿಜ ಸಿಂದಗಿ ಪ್ಲಸ್ ಗುಲ್ಬರ್ಗ ಈ ಗಾಡಿ ಲೋಡ್ ಆಗತೈತಿ. ನಮ್ದು ಬಿಜಾಪುರ ಅಂದಾರ, ಬರೀ ಚೇರ್ ಅದಾವ ಅಂತ ಹೇಳ್ಯಾರ. ಮಳಿನೂ ಐತಿ ಹಂಗೆ. ಮತ್ತು ಮಳಿ ಚಲೋ ಆಗೈತಿ. ಮತ್ತು ಅದ್ರಾಗ ಮಳ್ಯಾಗ ಪಾಪ ಲೋಡ್ ಮಾಡಾಕತ್ತಾರ ಇವತ್ತು ಅವ್ರು. ನೋಡ್ರಿ ಅಲ್ಲಿ ಮಳ್ಯಾಗ ತೋರ್ಸ್ಕೊಂಡು ಲೋಡ್ ಮಾಡತ್ತಾರ. ಹಂಗೈತೆ. ಆ ಇವನ್ ಗಾಡಿ ಮಾಡ್ರಿ ಮಾಡ್ರಿ ಮಳ್ಯಾಗ ಮಾಡ್ರಿ. ಮಳೆ ಮಾತ್ರ ಜೋರ್ ಬರಾಕತೈತಿ. ಅರ್ಧಂಬರ್ಧ ಲೋಡ್ ಮಾಡಿ ನಿಂದ್ರಿಸಿದ್ರು ನಮ್ಮ ಗಾಡಿ. ಈಗ ಎಲ್ಲ ಮಳ್ಯಾಗ ತೊಯ್ಯತೈತಿ ಮಟ್ರಲ್ಲ.
ಮಯ ಮನ್ಯಾಗ ಟುಹ್ಯಾ ತಂದತ್ರಿ ಮಕ್ಕಳು
ಏನು ಮಾಡ್ತೀರಿ ಲೋಡೆ?
ಲೋನ್ ಮಾಡ್ತೀರ
ಆಯ್ತು ಬರ್ರಿ, ಐತೇನೆ ಮಾಡ್ಬರ್ರಿ. ನೋಡ್ರಲ್ಲಿ ಎಲ್ಲ ಗಾಡ್ಯಾಗಿನ ಮಟ್ರಲ್ ಪೂರ ತೊಯ್ಯಾಕತ್ತಾವ ಮಳ್ಯಾಗ. ಏನು ಮಾಡಕ್ ಬರಂಗಿಲ್ಲ. ತೊಯ್ದ್ರೆ ತೊಯ್ಲಿ. ಏಕೆ ತಿಂಡಿ ನಿಂದ, ತಿಂಡಿ ನಿಂದ, ತಿಂಡಿ ನಿನ್ನಿ, ತಿಂಡಿ ನಿಂದ, ಮತ್ತೆ ತಿಂಡಿ ನಿಂದ. ಮತ್ತ ಮಳಿ ಕಡಿಮೆ ಆತ, ಮತ್ತೆ ಲೋಡಿಂಗ್ ಮಾಡಾಕತ್ತಾರ ಈಗ ಪಾಪ ಅವ್ರೆ. ಫೈನಲ್ ಆಗಿ ಮಳಿ ನಿತ್ತ, ಮಳಿ ನಿಂತ ಮ್ಯಾಗ ಗಾಡಿ ಪೂರ ಲೋಡ್ ಆತ. ತಾಡ್ಪಲ್ ಅದು ಏನು ಹಾಕಿಲ್ಲ, ಬರೀ ಆ ಕಡೆ ಸೈಡ್ ತೊಗೊಂತಾನ ಈಗ. ಯಾಕಂದ್ರೆ ಪೂರ ಚೇರ್ ಐಟಮ್ ಅದಾವ, ಇವತ್ತು ತೊಯ್ದ್ರು ನಡಿತೈತಿ. ಅದಕ್ಕೆ ಇಲ್ಲಿ ಮೊದ್ಲ ಗಾಡಿ ಸೈಡ್ ಹಚ್ಚುನ. ಇಲ್ಲೇ ಹಚ್ಚಿದ್ದೆ ನಾ ಗಾಡಿಗೆ ಸೈಡ್ ತೆಗೆದ, ಮತ್ತೆ ಅಲ್ಲಿ ಲೋಡ್ ಮಾಡಕ್ಕೆ ಹಚ್ಚಿದ್ದೆ. ಈಗ ಇಲ್ಲೇ ಸೈಡ್ ಹಚ್ಚುನ. ಇಲ್ಲೇ ತೊಗೊಂಬಂದು ಗಾಡಿ ಸೈಡ್ ಹಚ್ಚೀನಿ. ಯಾಕಂದ್ರೆ ಇವತ್ತು ಮಟ್ರಿಯಲ್ ಭಾಳ ಐತಿ, ಭಾಳ ಅಂದ್ರೆ ಭಾಳ ಐತಿ ಇವತ್ತು. ಯಾಕಂದ್ರೆ ಒಟ್ಟು ಟೋಟಲ್ ಹದಿನಾಲ್ಕು ಹದಿನೈದು ಸ್ಟ್ಯಾಕ್ ಅದಾವೆ ನಮ್ಮ ಗಾಡ್ಯಾಗೆಲ್ಲ. ಸಣ್ಣ ಗಿಣ್ಣು ಹಿಡಿದು ನಮ್ಮ ಗಾಡ್ಯಾಗ ಭಾಳ ಅಂದ್ರೆ ಇವು ದೊಡ್ಡ ಅದಾವಲ್ಲ, ಇಂಥ ಬರೀ ಹತ್ತು ಹಾಕಿದ್ರು. ಆದ್ರೆ ಇವತ್ತು ಸಣ್ಣ ಗಿಣ್ಣು ಎಲ್ಲ ನಡಕ್ಕೆ ಹೋಗೋ ಸಂಬಂಧ ಹದಿನಾಲ್ಕು ಹದಿನೈದು ಸ್ಟ್ಯಾಕ್ ಆಗ್ಯಾವು. ಪೂರಾ ಹಗ್ಗ ಹಾಕೇನಿ, ತಾಡ್ಪಲ ಆಮ್ಯಾಗ ಹಾಕಿದ್ರೆ ಅಂತೇಳಿ ನಿಂದ್ರಿಸೀನಿ. ಇಲ್ಲೇ ಗಣೇಶ್ ಒಬ್ಬರು ನೆಕ್ಸ್ಟ್ ಗಾಡಿ ಹಚ್ಚಾಕ ಇದನ್ನು ಮಾಡಕತ್ತಾರ. ಅವ್ರ ಗಾಡಿ ಎಲ್ಲೈತಿ ಗೊತ್ತಿಲ್ಲ. ಅದು ಸಿಂದಗಿ ಪ್ಲಸ್ ಗುಲ್ಬರ್ಗ ಗಾಡಿ ಇನ್ನೂ ಲೋಡ್ ಆಗಿಲ್ಲ, ಮಳೆ ಸಾಮಾನು ನಿಂದ್ರಿಸ್ಯಾರ. ಯಾಕಂದ್ರೆ ಗಾದಿ ಅದಾವ ಅದ್ರಾಗ. ಫೈನಲ್ ಆಗಿ ಇದೊಂದು ಗಾಡಿ ಲೋಡ್ ಆತ. ಇದು ಸಿಂದಗಿ ಪ್ಲಸ್ ಗುಲ್ಬರ್ಗ. ಅವ್ರ ಎಲ್ಲ ಹಗ್ಗ ತಡ್ಪಲಲ್ಲಿ ಹಾಕ್ತಾರಂತ ಸೈಡ್. ಈಗ ಅರ್ಧ ಅರ್ಧ ಹಾಕಿ ಕಳ್ಸಿದ್ದು ಈಗ ಅಲ್ಲಿ. ಈಗ ನೆಕ್ಸ್ಟ್ ಇನ್ನೊಂದು ಮಟ್ರಲ್ ತೆಗ್ದಾರ ರಂಜಾನ್ ಸಾಬಗ್ ಅಂತ ಹೇಳ್ಯಾರ. ಅವ ಗಾಡಿ ಹಚ್ಬೇಕೀಗ, ಈ ಇಂಟ್ರಾ ಗಾಡಿ ಹಚ್ಬೇಕು, ಡಬಲ್ ತ್ರೀ ಜೀರೋ ಸಿಕ್ಸ್.
ನಮ್ಮ ಗಾಡಿಗೆ ಇನ್ನೂ ತಡ್ಪಲ್ ಹಾಕ್ಬೇಕು. ಅಲ್ಲಿ ಹೋಗಿ ಗಾಡಿ ಹಚ್ಚಿ ಬಂದೇನಿ ನಾನು. ನಮಗೇನು ಬರೀ ಚೇರ್ ಅದಾವ ನಡಿತೈತಿ. ನಮ್ಕಿನ ಹಿಂದಗಡೆ ಲೋಡ್ ಆಗಿದ್ದ ಗಾಡಿದು ಪೂರಾ ತಾಡ್ಪಲದು ಹಾಕೀವಿ. ನಮ್ಮ ಗಾಡಿದ ಮತ್ತೆ ಹಾಕಾತ್ತೀವಿ, ಮತ್ತೆ ಮಳಿ ಬರಾಕತೈತಿ, ಮತ್ತೆ ಅಲ್ಲೇ ಅರ್ಧಕ್ಕೆ ಬಿಟ್ಟು ಓಡಿ ಬಂದೇವಿ ಈಗ ಇಲ್ಲಿ. ಹೇಳ್ರಿ ಶಿವಣ್ಣರ, ಹೆಂಗೈತಿ ಮಳಿ? ಒಂದ್ನ್ಯಾಕ ಗಾಡಿ ಲೋಡ್ ಅದನ್ ಬಿಟ್ಟೇನಿ, ಎರಡನೇಕ ಈಗೆಲ್ಲ ಲಾಟ್ ಅದ್ರದ್ದು ಹಾಕಿವಿ ತಾಡ್ಪಲ್. ಫೈನಲ್ ಆಗಿ ಬಿಲ್ ಅದು ಎಲ್ಲ ಬಂತ. ಇಲ್ಲೇ ರಂಜಾನ್ ಹೊಂಟಾನ, ಅವನು ಮನೆಗೆ ಹೊಂಟಾನ ಈಗ ಸೀದಾ. ನಾವು ಈಗ ಮನೆಗೆ ಬಿಲ್ ಗಿಲ್ ಎಲ್ಲ ತೊಗೊಂಡಿನಿ, ತೊಗೊಂಡ ಬಿಟ್ಟೆನ ಈಗ. ನಾನು ಗಾಡಿ ಲೋಡ್ ಬಿಜಾಪುರ ಅಂತ ಒಂದ ಪಾಯಿಂಟ್ ಅಂತ ಮಾಡಿದೆ, ಆದ್ರೆ ಅದು ಎರಡು ಪಾಯಿಂಟ್ ಅಂತ. ಎಲ್ಲೆಲ್ಲಪ್ಪ ಅಂದ್ರೆ ಬಾಗಲಕೋಟೆ ಪ್ಲಸ್ ಬಿಜಾಪುರ ಆತ್ ನಮ್ದು. ಒಂದ್ಯಾಕ ಒಂದ ಪಾಯಿಂಟ್ ಹೇಳಿದ್ದೆ ನಾನು, ಒಂದ ಪಾಯಿಂಟ್ ಅಂತಂದಿದ್ರು. ಆಮ್ಯಾಗ ಬಾಗಲಕೋಟೆದು ಒಂದು ಮ್ಯಾಟ್ರಸ್ ಬಂತ, ಅದೊಂದು ಮ್ಯಾಟ್ರಸ್ ಬಾಗಲಕೋಟೆಗೆ ಇಳಿಸ್ಬೇಕಂತ. ಆಯ್ತು ತೋರಿ ಅಂತ ಹೇಳೀನಿ. ಬರ್ರಿ ಈಗ ಹೋಗೋಣ ಸೀದಾ ಮನೆ ಕಡೆ. ಮನೆ ಕಡೆ ಹೋಗಿ ಪಾರ್ಟಿಗೆ ಫೋನ್ ಹಚ್ಚಿದ್ಯಾ, ಒಂದು ಬಿಜಾಪುರ ಪಾರ್ಟಿಗೆ ಪೂರಾ ಗಾಡಿ ಖಾಲಿ ಆಗೈತಿ, ಬರೇ ಒಂದು ಗಾಡಿ ಅಷ್ಟೇ ಬಾಗಲಕೋಟೆಗೆ. ಅವ್ರ ಪಾರ್ಟಿ ನಾಳೆ ಬೆಳಿಗ್ಗೆ ಬಾ ಅಂದಾರ, ನಾಳೆ ಬೆಳಿಗ್ಗೆ ಹೋಗೋಣ ಈಗ ಸೀದಾ ಬಿಜಾಪುರಕ್ಕೆ. ಈಗ ಅದಕ್ಕೆ ಮನೆ ಕಡೆ ಹೊಂಟೇನಿ. ಇಲ್ಲಿ ಎಲ್ಲ ಮಳಿ ಭಾಳ ಆಗೈತಿ. ನಮ್ದ್ರಾಗ ಏನು ತೊಯ್ಯುವಂಥ ಐಟಮ್ ಏನಿಲ್ಲ, ಪೂರಾ ಬರೀ ಚೇರ್ ಅದಾವ. ಒಂದ ಮ್ಯಾಟ್ರಸ್ ಐತಿ, ಅದನ್ನ ಕ್ಯಾಬಿನ್ ಮ್ಯಾಗ ಇಟ್ಟು ಹಗ್ಗ ಅದು ಹಾಕೊಂಡೇನಿ. Welcome back to my channel. ನಮ್ಮ ಗಾಡಿ ನಿನ್ನೆನ ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ಬಾಗಲಕೋಟೆ ಪ್ಲಸ್ ಬಿಜಾಪುರ. ಅದಕ್ಕೆ ಈಗ ಮನೆ ಕಡೆಯಿಂದ ಹೊಂಟೇನಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಮೂರು ಗಂಟೆಗೆ ಐತಿ ಕರೆಕ್ಟ್. ಇನ್ನು ಈಗ ನಮ್ಮ ಮನೆ ಕಡೆ ಅದನ್ ಈಗ ಕರೆಕ್ಟ್. ಬರ್ರಿ ಇಲ್ಲಿಂದ ಸೀದಾ ಹೋಗಿ ರಿಂಗ್ ರೋಡ್ ಟಚ್ ಆಗಿ ರಿಂಗ್ ರೋಡಿಂದ ಹೋಗ್ಬೇಕು. ಕರೆಕ್ಟಾಗಿ ಟೈಮ್ ಈಗ ಮೂರು ಐವತ್ತಾತ. ಇಲ್ಲೇ ನವಲ್ಗುಂದಾಗ ಚಹಾ ಕುಡಿಯಾಕ ನಿಂದಿರ್ಬೇಕಂತ ಮಾಡಿದ್ದೆ ನಾನು, ಆದ್ರೆ ಮಳೆ ಬರಾಕತೈತಿ ಈಗ ಇಲ್ಲಿ. ಇಲ್ಲೇನು ಚಹಾ ಕುಡಿದ್ ಬೇಡ, ಸೀದಾ ಮುಂದೆ ಹೋಗೋಣ ನರಗುಂದ ಗಿರ್ಗುಂದಕ್ಕೆ, ಅಲ್ಲೇ ಹೋಗಿ ಚಾಗೆ ಕುಡಿದ್ರಾತ. ಈಗ ಕೆರೂರು ಮಠ ರೀಚ್ ಆಗೇನಿ. ಇಲ್ಲೇ ಮೆಹಬೂಬ್ ಅಣ್ಣ ಅದಾನಂತೆ, ಅವನು ಬರ್ತಾನೆ ಈಗ ನಮ್ಮ ಕೂಡ. ಇಲ್ಲೇ ಬೇರೆ ಕಡೆ ತುಂಬ್ಯಾನ ಗಾಡಿ, ಇದ ಅವನ ಗಾಡಿ, ಅವನು ಬರ್ತಾನೆ ಈಗ ನಮ್ಮ ಕೂಡ. ನಮ್ಮ ಗಾಡಿ ಇಲ್ಲೈತಿ, ಹಗ್ಗ ತಡ್ಪಲು ನಾವು ಇಲ್ಲೇ ಚೆಕ್ ಮಾಡ್ಕೊಂಬಿಡೋಣ. ಚೆಕ್ ಮಾಡ್ಕೊಂಡು ಇಲ್ಲಿಂದ ಬಿಟ್ರಾತೀಗ ಸೀದಾ ಇಲ್ಲಿಂದ. ಈಗಂತೂ ಇನ್ನೂ ಎಲ್ಲಿ ಚಹಾ ಕುಡ್ದಿಲ್ಲ, ಯಾಕಂದ್ರೆ ಮಳೆ ಸಂಬಂಧ. ಮಳೆ ಎಲ್ಲ ಕಡೆ ಪೂರ ಐತಿ ಈಗ. ಎಲ್ಲ ನೋಡ್ರಿ ಇಲ್ಲಿ ಪೂರ ಮಳಿನೇ ಐತಿ ಎಲ್ಲಿ ಬೇಕಾದಲ್ಲಿ. ಅದಕ್ಕೆ ಅವ ಇಲ್ಲೇ ನಿಂತಿದ್ದ, ಈಗ ಅವನು ಬರ್ತಾನೆ ನಮ್ಮ ಕೂಡ. ಬರ್ರಿ ಈಗ ನಾವು ಇಲ್ಲಿಂದ ಹೋಗೋಣ ಮುಂದೆ ಸೀದಾ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕೋಲಾರ ಮಠ ಬಂದೇವಿ. ಇದ ಕೋಲಾರ ಬ್ರಿಡ್ಜ್ ಇದೆ. ಯಾಕ ನೀರು ಭಾಳ ಕಡಿಮೆ ಐತಿ ಎಲ್ಲ ಇದ್ರಾಗ ಬ್ರಿಡ್ಜಿನ ನದಿ ಒಳಗೆ. ಎಲ್ಲಿಕಂದ್ರ ನದಿ ಪೂರ ಫುಲ್ ಇರ್ತೈತಿ ಇದು, ನೀರು ಬಿಟ್ಟಿಲ್ಲ ಕಾಣ್ತೈತಿ ಇದಕ್ಕೆ. ಇಲ್ಲೇ ಮುಂದೋಗಿ ಒಂದು ಚಾ ಕುಡಿನೀಗ, ಚಾ ಕುಡ್ದ ಬಿಟ್ರಾತ. ಇಂದ ಮಾಬು ಸಾಬ್ ಅಣ್ಣನ ಅದಾನ, ಅವನು ಬಿಜಾಪುರಕ್ಕೆ ತುಂಬ ಬೇರೆ ಮೆಟ್ರಲ್ಲ ಬರಾಕತ್ತಾನ ಅವನು. ಅವನು ಬಂದ ಮಹಬೂಬ್ ಅಣ್ಣನು ನಮ್ಮನ್ನ ಓವರ್ಟೇಕ್ ಮಾಡಿ ಹೊಂಟಾನ ಮುಂದವ. ಅವ ಅರ್ಜೆಂಟ್ ಐತಿ ಒಂದ ಒಂದ್ ಸ್ವಲ್ಪ ಹೈಟ್ ಐತಲ್ಲ, ಅದ್ರ ಸಂಬಂಧ ಅವನು ಹೋಗ್ತಾನ. ನಮ್ದು ಹೈಟ್ ಐತಿ, ಆದ್ರೆ ಏನು ಮಾಡಕ್ ಬರಂಗಿಲ್ಲ.
ಮೆಹಬೂಬನ ಕೋಲಾರ್ಕ ನಿಂದಿರ್ತಾನಂತ ಮಾಡಿದ್ದೆ, ಅವ ನಿಂದಿರ್ಲಿಲ್ಲ. ಬ್ರಿಡ್ಜ್ ಬುಡಕಾಸಿ ಪಾಸ್ ಆದ ಅವ ಅರ್ಜೆಂಟ್. ಏನು ಅರ್ಜೆಂಟ್ ಖಾಲಿ ಆಕೈತಿ ಅದು ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ಅವ ಹೊರಗಿನ ಮಟಲ ತುಂಬ್ಯಾನ, ನಮ್ಮ ಕಂಪ್ನಿದಲ್ಲ ಅದ. ಹೋದವ. ನಾವ್ ಇಲ್ಲೇ ಈಗ ಒಂದ್ ಚಾ ಕುಡ್ದ ಹೋದ್ರಾತ. ಇಲ್ಲೇ ಚಾದ ಅಂಗಡಿ ಐತಿ, ಹೋಗಿ ಚಾ ಕುಡ್ದು ಬಂದ್ರಾತ. ಈಗ ಇಲ್ಲಿ ಅವ ಹಂಕ್ಯಾರ ಹೋದ ನಾನ್ ಸ್ಟಾಪ್. ನಾವ್ ಇಲ್ಲೇ ಚಾ ಕುಡ್ದು ಬಿಟ್ರ ಆತಿಗೆ. ಹೋಗಿ ಚಾ ಕುಡ್ದು ಬಂದಿದ್ದ ಆತಿಗೆ. ಅವ ಅಂಕ್ಯಾರ ನಿಂದಿರ್ಲಿಲ್ಲ, ಹೋದ. ನಾವರ ಚಾ ಕುಡ್ದು ಹೋದ್ರಾತ ಅಂತೇಳಿ ನಿತ್ಯ ಚಾ ಕುಡ್ದೆ. ಹೋಗುನಿಗ್ ಸೀದಾ ಇಲ್ಲಿಂದ ಬಿಜಾಪುರ ಬರೇ ಇನ್ನು ಇಪ್ಪತ್ತು ಕಿಲೋಮೀಟರ್ ಇತ್ತ. ಅವಾಗ ನಮ್ಗ ಪೊಲೀಸ್ ಹಿಡಿದ್ರ, ಪೊಲೀಸ್ ಹಿಡಿದ ಕೇಸ್ ಕೊಟ್ರ. ಎಷ್ಟಪ್ಪ ಅಂದ್ರ ಐದ್ನೂರು ರೂಪಾಯಿ ಕೇಸ್ ಕೊಟ್ರ. ಇದ್ರಾಗ ಏನು ಬರ್ದಿನೇ ಇಲ್ಲ ಅಮೌಂಟ್, ಸುಮ್ಮ ಐದ್ನೂರು ರೂಪಾಯಿ ಕೇಸ್ ಕೊಟ್ರ. ಈಗ ಮಾಬು ಬಂದಾಗ ಅವಂಗೂ ಕೊಟ್ಟು ಕಳ್ಸ್ಯಾರಂತೆ, ಆಮ್ಯಾಗ ನಮಗೂ ಕೊಟ್ರ ಈಗ. ಯಾಕಂದ್ರೆ ಜಂಪಿಗೆ ನಿಂತಾರ ಅಲ್ಲಿ ಪೊಲೀಸರು. ನೋಡ್ರಿ, ಇದ ಪೊಲೀಸ್ ನೋಟಿಸ್. ಏನಂತ ಇದ್ರಾಗ ಏನೇನ್ ಬರ್ದಾನ ಏನು ಗೊತ್ತಿಲ್ಲ. ಒಟ್ಟ ನೈನ್ ಫೀಟ್ ನೈನ್ ಫೀಟ್ ಅಂತ ಬರ್ದಾನ. ಅದೇನು ಅನ್ನೋದು ನಮಗೂ ಗೊತ್ತಾಗಿಲ್ಲ. ಐದ್ನೂರು ರೂಪಾಯಿ ಇಸ್ಕೊಂಡಾರ ಇದಕ್ಕೆ. ಕಂಪ್ನಿಗೆ ಫೋನ್ ಹಚ್ಚಿ ಹೇಳಿದೆ, ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಹಚ್ಚಿ ಹೇಳಿದೆ, ನೋಡ್ರಪ್ಪ ಮತ್ತು ಹಿಂಗೆ ಹೈಟ್ ಲೋಡ್ ಓಪನ್ ಪೊಳಕ ಅಂದ್ರೆ ಹದಿನೈದು ನೂರು ರೂಪಾಯಿ ಅಂತ, ಇಲ್ಲಿಕಂದ್ರೆ ಈ ಚೀಟಿ ತೊಗೊಂಡ್ರೆ ಐದ್ನೂರು ರೂಪಾಯಿ ಅಂತ ಅಂತ ಹೇಳಿದೆ. ಅವರು ಮತ್ತೆ ಏನು ಮಾಡಕ್ಕೆ ಬರಂಗಿಲ್ಲ, ಒಂದು ಸಾವಿರ ರೂಪಾಯಿ ಉಳ್ದಿತ್ತಪ್ಪ, ಇನ್ನು ಐದ್ನೂರು ರೂಪಾಯಿ ಕೊಟ್ಟು ಹೋಗಂತ ಹೇಳಿದ್ರು. ಅದಕ್ಕೆ ಐದ್ನೂರು ರೂಪಾಯಿ ಕೊಟ್ಟೆ ಹೊಂಟೇನೀಗ. ಇನ್ನು ಇಲ್ಲಿಂದ ನಮಗೆ ಬಿಜಾಪುರ ಅಷ್ಟೇ. ಇನ್ನು ಇಲ್ಲಿಂದ ಅಲ್ಲಿ ಪೊಲೀಸರು ದಾಟಿ ಬಂದೀನಿ. ಇಲ್ಲಿಂದ ಇನ್ನೊಂದು ಐದಾರು ಕಿಲೋಮೀಟ್ರ್ ಅಷ್ಟೇ ಇರ್ಬೇಕು ಬಿಜಾಪುರ. ಈಗ ಮುಂದೆ ಬರೋದ ಬಿಜಾಪುರ ಎಂಟ್ರೆನ್ಸಿಗೆ. ನಾವು ಸಿಟಿ ಒಳಗೆ ಹೋಗ್ಬೇಕ. ಅವ ಮಾಬು ಬಣ್ಣ ಅವನು ಸಿಟಿ ಒಳಗೆ ಹೋಗ್ಯಾನಂತೆ, ಯಾಕಂದ್ರೆ ಕೇಸ ತೊಗೊಂಡಾನ ಈಗ ಅವನು, ನಾವು ಕೇಸ್ ತೊಗೊಂಡೀವಿ. ಫೈನಲ್ ಆಗಿ ಬಿಜಾಪುರ ರೀಚ್ ಆದೆ. ಈಗ ಇಲ್ಲೇ ಹೊರಗದೇನಿ ರಿಂಗ್ ರೋಡ್ನ್ಯಾಗ. ಸಿಟಿ ಒಳಗೆ ಹೋಗ್ಬೇಕೀಗ. ಇಲ್ಲೇ ಬುಡಕ್ ಬ್ರಿಡ್ಜ್ ಬುಡಕ ಆಚೆ ಹೋಗ್ಬೇಕು. ಫೈನಲ್ ಆಗಿ ನಾವು ಎ ಪಿ ಎಮ್ ಸಿ ಕಡೆ ಬಂದ್ವಿ. ಯಾಕಂದ್ರೆ ಎ ಪಿ ಎಮ್ ಸಿ ಆಗೈತೆ ನಮ್ದು ಖಾಲಿ ಮಾಡೋದು. ಇಲ್ಲೇ ರೈಟ್ ಹೊಡಿಬೇಕು ಒಂದನೇ ಗೇಟ್ನಾಗ. ಇಲ್ಲೇ ರೈಟ್ ಹೊಡೆದು ಅವ್ರು ಇನ್ನೂ ಬಂದಿರಂಗಿಲ್ಲ, ಯಾಕಂದ್ರೆ ಗೇಟು ತೆಗೆದಿರಂಗಿಲ್ಲ. ಟೈಮಿಗೆ ಎಷ್ಟಾಗೈತಪ್ಪ ಅಂದ್ರೆ ಏಳು ಐವತ್ತಾತು. ಬಿಜಾಪುರಕ್ಕೆ ಇಷ್ಟು ಜಲ್ದಿ ಬಂದರು ಇವತ್ತು ಪೊಲೀಸರ ಕಾಯಿ ಸಿಕ್ಕೊಂಡೀವಿ ನಾವು. ಇಲ್ಲಿಗಂದ್ರೆ ನಾವು ಎಂಟೂವರೆ ಒಂಬತ್ತಕ್ಕೆ ಬಂದರೂ ಸಿಗೊಳಂಗಿಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ. ಇಲ್ಲಿ ನೋಡ್ರಿ, ಇದು ಗೇಟ್ ಹಾಕೈತಲ್ಲ ಇದು. ಇಲ್ಲೇ ಗೇಟಿಂದಾಗ ಇಲ್ಲೇ ಒಳಗೆ ಖಾಲಿ ಮಾಡ್ಬೇಕು. ಆದ್ರೆ ನಾವು ಈಗ ಸದ್ಯಕ್ಕೆ ಈಗ ಗಿಡದ ಬುಡಕ್ಕೆ ಗಾಡಿ ಹಚ್ಚೋನಿಗೆ, ಯಾಕಂದ್ರೆ ನೆರಳು ಇರ್ತೈತಿ ಇಲ್ಲಿ ಹತ್ತು ಗಂಟೆ ಮಟ್ಟ. ಫೈನಲ್ ಆಗಿ ಒಂಬತ್ತು ಗಂಟೆ ಆತ. ಈ ಗೇಟ್ ಓಪನ್ ಮಾಡ್ರಿ ಅದನ್ನ. ಇಲ್ಲೇ ಗಾಡಿ ಒಳಗೆ ಹಾಕುನು, ಗಾಡಿ ಒಳಗೆ ಹಾಕಿ ನಾಷ್ಟ ಮಾಡಕ್ಕೆ ಹೋದ್ರಾತ.
ನಾಷ್ಟ ಅದು ಮಾಡಿ ಹೊಳ್ಳೆ ಮತ್ತು ನಮ್ಮ ಗಾಡಿ ಕಡೆ ಹೊಂಟೇನ. ಈಗ ಇಲ್ಲೇ ಗಾಡಿ ಒಳಗೈತೆ ನಮ್ದು ರೈಟ್ ಸೈಡ್. ಮಳೆ ಮಾಡೋನು ಇನ್ನೂ ಭಾಳ ಐತಿ ನೋಡ್ರಿ ಇಲ್ಲಿ ಪೂರ. ಅದಕ್ಕೆ ಹಗ್ಗ ತಡ್ಪಲದು ಏನು ಹುಚ್ಚಿಲ್ಲ, ಯಾಕಂದ್ರೆ ಅದ್ರಾಗ ಒಂದು ಮ್ಯಾಟ್ರಸ್ ಐತಿ, ಅದ್ರ ಸಂಬಂಧ ಮಳೆ ಮಾಡ ಭಾಳ ಐತಿ. ಹನಿ ಹನಿನೂ ಬರಾಕತೈತಿ ಈಗ, ಏನು ಮಾಡಕ್ಕೆ ಬರಂಗಿಲ್ಲ. ಟೈಮ್ ಈಗ ಕರೆಕ್ಟಾಗಿ ಒಂಬತ್ತುವರೆ ಆತ. ಇಲ್ಲ ಐತಿ ನೋಡ್ರಿ ನಮ್ಮ ಗಾಡಿ. ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಹಗ್ಗ ತಾಡ್ಪಲ್ ಹಚ್ಚಿದ್ರತ್ತೆ, ಯಾಕಂದ್ರೆ ಅವ್ರು ಬರೋದು ಕರೆಕ್ಟಾಗಿ ಹತ್ತು ಗಂಟೆ ಹತ್ತುವರೆಗೆ ಬರ್ತಾರೆ. ಈಗ ಒಂಬತ್ತುವರೆ ಆಗೈತೆ, ಅದಕ್ಕೆ ಅವ್ರ ಸಂಬಂಧ ಅಲ್ಲಿ ಮಟ್ಟ ಗಾಡ್ಯಾಗ ಕುಂದ್ರೋನ್. ಈಗ ಈಗ ಫೋನ್ ಹಚ್ಚಿದ್ದೆ ಬರತ್ತೇನೆ ಅಂತಂದ್ರೆ ಈಗ ಅವ್ರು. ಅದಕ್ಕೆ ಹಗ್ಗ ತಾಡ್ಪಲ್ ಹಚ್ಚಿನ ನಾನೀಗ. ತಾಡ್ಪಲ್ ಇಲ್ಲೇ ಮಡ್ಚ್ಬೇಕು, ಹಗ್ಗನೂ ಅಲ್ಲೇ ಐತಿ. ಹಗ್ಗ ಅದೊಂದು ಹಚ್ಬೇಕು, ಅದೊಂದು ಹಚ್ಚಿದ್ರೆ ಆತ. ಪೂರ ಹಿಂಗೆ ಸೀದಾ ಹಚ್ಚೀನಿಗ, ಅದ ಕಂಪೌಂಡಿಗೆ ರಿವರ್ಸ್ ಹಚ್ಬೇಕು. ಈಗ ತಾಡ್ಪಲ್ ಮಾಡ್ತೀನಿ ಮೊದ್ಲು. ಅನ್ಲೋಡಿಂಗ್ ಪಾಯಿಂಟಿಗೆ ರಿವರ್ಸ್ ಹಚ್ಚೀನಿ, ಇನ್ನೂ ಬಂದೇ ಇಲ್ಲ ಅವ್ರು. ಟೈಮ್ ಈಗ ಹತ್ತುವರೆ ಆತ. ಇದೊಂದ ಮ್ಯಾಟ್ರಸ್ ನೋಡ್ರಿ ನಮ್ದು. ಪೂರ ಗಾಡಿ ಇಲ್ಲೇ ಖಾಲಿ ಆಕೈತಿ. ಇದೊಂದು ಬಂಡಲ್ ಮ್ಯಾಟ್ರಸ್ಸಿನ ಸಂಬಂಧ ಅಷ್ಟೇ ಬಾಗಲಕೋಟೆಗೆ ಹೋಗ್ಬೇಕು. ಫೈನಲ್ ಆಗಿ ಮಳೆ ಬರಕ್ಕೆ ಚಲೋ ಆತ, ಆದ್ರೆ ಇನ್ನೂ ಬಂದಿಲ್ಲ ಅವ್ರು. ಅದಕ್ಕೆ ಸುಮ್ಮ ಗಾಡಿ ಹೊಳ್ಕೊಂತೀನಿ ಈಗ. ಅದೊಂದು ಮ್ಯಾಟ್ರಸ್ ಅದು ಎಲ್ಲ ಅಲ್ಲಿ ಒಳಗಿಟ್ಟೇನಿ ತಾಡ್ಪಲದು. ಇಲ್ಲಿ ಶೆಡ್ ಐತಿ, ಶೆಡ್ನ್ಯಾಗ ಇಟ್ಕೊಂತೀನಿ. ಇನ್ನೂ ಬಂದೇ ಇಲ್ಲ ಅವ್ರು. ಫೈನಲ್ ಆಗಿ ಹತ್ತು ನಲವತ್ತೈದು ಆತ. ಈಗ ಬಂದು ಇಳ್ಸಾತಾರ. ಒಂದು ಮ ಒಂದ ಬಾಗ್ ಬಂಡಲ್ ಇಳಿಸ್ಯಾರ. ಹಿಂದಿಂದ ಬ್ಲ್ಯಾಕ್ ಕಲರ್ ಚೇರ್ ಹಿಂದಿಂದ ಒಂದ ಬಂಡಲ್ ಇಳಿಸ್ಯಾರ. ಇನ್ನೂ ಪೂರ ಮಟ್ರಲ್ ಹಂಗೈತಿ. ಇನ್ನೂ ಖಾಲಿ ಮಾಡ್ಬೇಕೀಗ, ಬಡ ಬಡ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತ. ಗಾಡಿ ಖಾಲಿ ಮಾಡಿ ಒಂದು ಹದಿನಾರು ಚೇರ್ ಅದಾವ. ಅವ್ರ ಅಂಗಡಿ ಕಡೆ ಇಳಿಸ್ಬೇಕಂತ ಇಳಿಸಿ ಅಲ್ಲೇ ಸೀಲ್ ಹಾಕ್ಸ್ಕೊಂಡು ಹೋಗ್ಬೇಕಂತ ಅನ್ನತ್ತಾರ ಅವ್ರು. ಈಗ ಎ ಪಿ ಎಮ್ ಸಿಯಿಂದ ಹೊರಗೆ ಬಂದು ಅವ್ರ ಅಂಗಡಿ ಕಡೆ ಹೊಂಟೇನಿ. ಮಳೆ ಮಾಡು ಭಾಳ ಐತಿ. ಅದೊಂದು ಮ್ಯಾಟ್ರಸ್ ಪೂರ ಪ್ಯಾಕ್ ಇದ್ದಿದ್ದೈತಿ ನಮ್ದೇನು ನಡ್ದೈತಿ. ಬೆಳಗ್ಗೆ ನೋಡ್ರಿ ಇಲ್ಲೇ ಹಿಡ್ದಿದ್ ನಮಗೆ ಪೊಲೀಸರು. ಇದ ಬ್ರಿಡ್ಜ್ ಬುಡಕ ಇಲ್ಲೇ ನಿಂತಿದ್ರು, ಇಲ್ಲೇ ನಿಂತ ಹಿಡ್ದಾರ ನಮಗೆ ಬೆಳಗ್ಗೆ. ಈಗ ಎಲ್ಲಿದನಪ್ಪ ಅಂದ್ರೆ ಬಿಜಾಪುರ ದಾಟಿ ಮೊನ್ನೆಕ ರೈಲ್ವೆ ಗೇಟ್ ಬರ್ತೈತಲ್ಲ ಅಲ್ಲಿದ್ದೀನಿ. ಇಲ್ಲೇ ನಿಂತಿದ್ರು ಪೊಲೀಸರು, ಇಲ್ಲೇ ಹಿಡ್ದಾರ ಬೆಳಿಗ್ಗೆ. ಇದು ಪ್ಯಾನ್ ನೋಡ್ರಿ, ನಟ್ ನಡ್ಬೇಕ ರೋಡ್ನ್ಯಾಗ ಕಂಡಂಗೆ ಕಾಣತೈತಿ ಸೀದಾ. ಇದ ಪೂರ ಸಕ್ರಿ ಫ್ಯಾಕ್ಟ್ರಿ ಇದೆ. ಮಳೆ ನೋಡ್ರಿ ಸಿಕ್ಕಾಪಟ್ಟಿ ಬರತೈತಿ, ಜೋರೈತಿ ಫುಲ್. ಇನ್ನೂ ಕೋಲಾರ ಕರೆಕ್ಟ್ ಹತ್ತು ಕಿಲೋಮೀಟ್ರ್ ಐತಿ. ಅವಾಗ ಮಳಿ ಜಗ್ಗಿ ಜೋರು ಬರತೈತಿ ಈಗ ಇಲ್ಲಿ. ಈಗ ಕರೆಕ್ಟ್ ಕೋಲಾರ ಮಠ ಬಂದ್ಯಾ. ಇವತ್ತರ ನೋಡುನು ಹೋಟೆಲ್ ಚಲೋ ಐತಿಲ್ಲ, ಚಲೋ ಇದ್ರ ಇಲ್ಲೇ ಊಟ ಮಾಡಿದ್ರ ಆತ. ಟೈಮಿಗೆ ಕರೆಕ್ಟ್ ಹನ್ನೆರಡು ನಲ್ವತ್ತಾತ, ಒಂದ್ ಗಂಟೆ ಸಮೀಪ ಆಗೈತಿ. ಇನ್ನೊಂದ್ ಎರಡ್ ಮೂರ್ ಕಿಲೋಮೀಟರ್ ಐತಿ ನಮಗೆ. ಹೋಗೋ ಮಟ ಅಂದ್ರೆ ಕರೆಕ್ಟ್ ಟೈಮ್ ಆಕೈತಿ. ಅಲ್ಲಿ ಹೋಗಿ ಒಂದ್ ಗಂಟೆಗೆ ಊಟ ಟೈಮ್ ಊಟ ಮಾಡಿ ಹೋದ್ರತ. ನೋಡುನು ಮೊದ್ಲು ಹೋಟೆಲ್ ಚಲೋ ಐತಿ ಇಲ್ಲ, ಇಲ್ಲಿಕಂದ್ರ ಮತ್ತ ಮುಂದ್ ಹೋಗ್ಬೇಕ, ಇಲ್ಲ ಬಾಗಲಕೋಟೆಗೆ ಹೋಗ್ಬೇಕ. ಯಾಕಂದ್ರ ಬಾಗಲಕೋಟೆದ ಒಂದ್ ಮ್ಯಾಟ್ರಸ್ ಐತಲ್ಲ, ಅದನ್ನ ಅಲ್ಲಿ ಖಾಲಿ ಮಾಡಿ ಅಲ್ಲಿ ಊಟ ಮಾಡ್ಬೇಕ. ನೋಡೋಣ ಈಗ ಇಲ್ಲೇ ಹೋಟೆಲ್ ಮಠ.
ಫೈನಲ್ ಆಗಿ ಕೋಲಾರ ಕರೀತಾ ಇದೆ. ಇಲ್ಲೇ ನೋಡೋಣ ಇವತ್ತರ ಚಲೋ ಐತೆ ಏನು ಇಲ್ಲೋ ನಾವು ಊಟ ಮಾಡೋ ಹೋಟೆಲ್. ಯಾಕಂದ್ರೆ ನಮಗಿಲ್ಲಿ ಬೇರೆ ಹೋಟೆಲ್ನಾಗೆಲ್ಲ ಅಷ್ಟು ಗೊತ್ತಿಲ್ಲ, ಅದ ಹೋಟೆಲ್ನಾಗ ಆದ್ರೆ ಕರೆಕ್ಟ್ ಆಕೈತಿ ಊಟ ಅಂತಂತೇಳಿ ಇಲ್ಲಿ ಮಠ ಬಂದೀನಿ. ಬಂದ್ರೆ ಇವತ್ತು ಚಲೋ ಐತಿ ಹೋಟೆಲ್, ಇಲ್ಲೇ ಊಟ ಮಾಡಿ ಹೋದ್ರತ್ತ. ಇದೇ ವಿಜಯ್ ಹೋಟೆಲ್. ಫೈನಲ್ ಆಗಿ ಊಟನೂ ಆತು. ಮೊಬೈಲ್ ಚಾರ್ಜ್ ಇದ್ದಿದ್ದಿಲ್ಲ, ಚಾರ್ಜ್ ಇಟ್ಟೆ ಇಲ್ಲೇ ವಿಜಯ್ ಹೋಟೆಲ್ನಾಗ. ಈಗ ಇಲ್ಲಿಂದ ಹೋಗುನು ಬಾಗಲಕೋಟೆ. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಐತಿ ಬಾಗಲಕೋಟೆ ಬರೀ. ಇದೇ ಹೋಟೆಲ್, ಇಲ್ಲೇ ಊಟ ಚಲೋ ಕೊಟ್ರೆ ಭಾರಿ ಬೆಸ್ಟ್. ಏನೇನಪ್ಪ ಅಂದ್ರೆ ನಾನು ರೈಸ್ ತೊಗೊಲಿಲ್ಲ, ನಾಲ್ಕು ರೊಟ್ಟಿ ಎರಡು ಮೀನು, ರೈಸ್ ತೊಗೊಲಿಲ್ಲ ನಾನು. ಎಲ್ಲ ಸೇರಿ ನೂರು ರೂಪಾಯಿ. ಚಲೋ ಊಟ ಕೊಡ್ತಾರ. ನಾವು ಅದಕ್ಕೆ ಅಲ್ಲಿ ಎಷ್ಟು ಎಷ್ಟು ಸಲ ಬಂದರೂ ಬರೀ ವಿಜಯ್ ಹೋಟೆಲ್ ಅಂತೇನೆ ನಾನು. ಯಾಕಂದ್ರೆ ಅಲ್ಲಿ ಚಲೋ ಊಟ ಸಿಗತೈತಿ. ಮತ್ತು ಬೇರೆ ಹೋಟೆಲ್ನಾಗ ನಾವೆಲ್ಲ ಮಾಡಕ್ಕೆ ಹೋಗಿಲ್ಲ. ಎದಕ್ಕೆ ಹೇಳಿ ನಮಗೆ ಅವ ಅಣ್ಣಾರು ಚಲೋ ಅದಾನ ಪಾಪ, ಚಲೋ ತಂಗ ಮಾತಾಡ್ತಾನೆ, ಅದ್ರ ಸಂಬಂಧ ಅಲ್ಲೇ ಹೋಗಿ ಊಟ ಮಾಡೋದು. ಇಲ್ಲೇ ನೋಡ್ರಿ ಬೀಳಗಿ ಕ್ರಾಸ್ ಕಡೆ ಬಸ್ ಆಕ್ಸಿಡೆಂಟ್ ಆಗೈತಿ. ಬಸ್ ಮತ್ತು ಇನ್ನೊಂದು ಗಾಡಿ ಯಾವ್ದು ಗೊತ್ತಿಲ್ಲ. ಇಲ್ಲೈತಿ ನೋಡ್ರಿ ಇದು ಬಸ್ ಪೂರ ಹೆಂಗಾಗೈತಿ. ಇದು ಫೈರ್ ಇಂಜಿನ್ ಬಂದೈತಿ ಇಲ್ಲಿ ಆರ್ಸಕ್ಕೆ, ಬೆಂಕಿ ಹತ್ತಿಲ್ಲ ಏನಿಲ್ಲ, ಸುಳ್ಳು ಅದನ್ನ ಕರ್ಸ್ಯಾರ ಈಗ ಅವರು. ನೋಡೋಣ ಈಗ ಮುಂದೆ ಯಾವ ಗಾಡಿ ಐತಿ ಅಂತ ಹೇಳಿ. ಟ್ಯಾಕ್ಟ್ರ್ ಆಗಿರ್ಬೇಕು, ಕಬ್ಬಿನ ಟ್ಯಾಕ್ಟ್ರ, ಟ್ಯಾಕ್ಟ್ರು ಅಲ್ಲ ಏನೈತಿ ನೋಡ್ಬೇಕು ಮುಂದೋಗಿ. ಇಲ್ಲೇ ಒಂದು ಸ್ವಲ್ಪ ಟ್ರಾಫಿಕ್ ಆಗೈತಿ ಈಗ, ಯಾಕಂದ್ರೆ ಅಲ್ಲೇ ಮುಂದಿರ್ಬೇಕು, ಕಾರಿಂದ ಗೀರಿಂದ ಏನಾರ ಆಗಿರ್ಬೋದು. ನೋಡೋಣ. ಟ್ರಾಫಿಕ್ ಅಂತೂ ಭಾಳ ಐತಿ ಈಗ ಸದ್ಯಕ್ಕೆ. ಇಲ್ಲೇ ಇರ್ಬೇಕು ನೋಡ್ರಿ. ಏನಾಗೈತಿ, ಕಾರಿಗೆ ಆಗೈತಿ, ಕಾರಿಗೆ ಮತ್ತು ಬಸ್ಸಿಗೆ. ಇಲ್ಲೇ ಟ್ರಾಫಿಕ್ ಮಾಡಿಬಿಟ್ರ ಈಗ. ಯಾಕಂದ್ರೆ ಇಲ್ಲೇ ಐತಿ ಕಾರ್ ಅದ, ಯಾವ ಕಾರ್ ಅನ್ನೋದು ಗೊತ್ತಿಲ್ಲ ಎಲ್ಲರಿಗೆ. ನೋಡ್ರಿ ಇಲ್ಲಿ ಆ ಗಾಡಿ ಒಳಗೆ ಹಾಕೊಂಡು ಹೋದ್ರು ಎಲ್ಲರಿಗೆ. ಫೈರ್ ಇಂಜಿನಿಯರ್ ಅದು ಎಲ್ಲ ಬಂದಾರ ಪಾಪ, ಬಂದು ಹೆಲ್ಪ್ ಮಾಡಕತ್ತಾರ ಇಲ್ಲಿ. ಇಲ್ಲಿ ಐತಿ ನೋಡ್ರಿ ಇದ ಕಾರ. ಇನ್ನೂ ಯಾರ ಇರ್ಬೋದು ಅದ್ರಾಗ, ಏನು ಅದಾರು ನಿಲ್ಲು ಗೊತ್ತಿಲ್ಲ. ಪೂರ ಜಿಬ್ಬಿ ಆಗಿ ಹೋಗೈತಿ. ಬಸ್ಸಿಗೆ ಹೊಡೆದಾನ ಬಂದವ ಕಾರ್. ನೋಡ್ರಿ ಇಲ್ಲಿ ಯಾರ ಔಟ್ ಆಗಿರ್ಬೇಕು ಅದ್ರೊಳಗೆ, ಹೇಳಕ್ ಬರಂಗಿಲ್ಲ ಪೂರ ಎಲ್ಲ. ನಾವು ಸುಳ್ಳ ಫೈರ್ ಇಂಜಿನಿಯರ್ ಎದಕ್ಕೆ ಕರ್ಸೇನಿ ಅಂತ ನಾನು ಅಂತೀನಿ. ಯಾಕಂದ್ರೆ ಅದ್ರೊಳಗೆ ಅವ್ರು ಆಕ್ಸಿಡೆಂಟ್ ಆಗೈತಲ್ಲ, ಅದ್ರೊಳಗೆ ಸಿಕ್ಕೊಂಡ್ ಬಿಟ್ಟಾರ ಅವ್ರು ಪಾಪ. ಇನ್ನೂ ಒಬ್ಬರನ್ನ ತೆಗ್ಯಾತಾರ, ಒಬ್ಬರನ್ನ ಅಂಕ್ಯಾರ ಗಾಡಿ ಒಳಗೆ ಏರ್ ಕಳ್ಸಿದ್ರ, ಪ್ಯಾಸೆಂಜರ್ ಗಾಡಿ ಒಳಗೆ ನೋಡಿದ್ರಲ್ಲ, ಆ ಗಾಡಿ ಒಳಗೆ ಅಂಕ್ಯಾರ ಒಬ್ಬರನ್ನ ಏರ್ ಕಳ್ಸಿದ್ರೆ ಇನ್ನೊಬ್ಬರನ್ನ ತೆಗ್ಯಾಕತ್ತಾರ. ಏನ್ ಜೀವಂತ ಅದಾರು ಏನ್ ಇಲ್ಲೋ ಗೊತ್ತಿಲ್ಲ ಪಾಪ. ಇದು ಮೊದ್ಲ ಸಿಂಗಲ್ ರೋಡ್, ಯಾಕಂದ್ರೆ ಸಿಂಗಲ್ ರೋಡ್ ಅನ್ನಕೇನೆ ಇದು ಡಬಲ್ ರೋಡ್ ಐತಿ. ಆದ್ರೆ ಇಲ್ಲಿ ಯಾಕಂದ್ರೆ ಜಂಪ್ ಗಿಂಪ್ ಭಾಳ ಇಲ್ಲ, ಗಾಡಿ ಸ್ಪೀಡ್ ಭಾಳ ಅಡ್ಡಾಡ್ತಾವೆ. ಒಂದು ಎರಡು ಸೆಕೆಂಡ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಏನಾರ ಆಗ್ಬಿಡ್ತೈತಿ. ಅದಕ್ಕೆ ಸುಮ್ಮ ನೋಡ್ಕೊಂಡು ಸ್ಲೋ ಹೋಗ್ಬೇಕಿಲ್ಲಿ.
ನೋಡ್ರಿ, ಎಲ್ಲ ಟ್ರೈನ್ ಹೋದ್ಮ್ಯಾಗ ಆಂಬುಲೆನ್ಸ್ ಈಗ ಹೊಂಟೈತಿದೆ ನೋಡ್ರಿ. ಇಲ್ಲಿ ಈಗ ಹೊಂಟಾರ ಅವ್ರು. ಏನು ಮಾಡ್ತೀರಿ, ಎಲ್ಲ ಟೈಮ್ ಅವ್ರಿಗೆ ಬೇರೆ ಗಾಡಿ ಪ್ಯಾಸ್ ಒಳಗೆ ಏರ್ಕೊಂಡು ಹೋದ್ರ ಅವ್ರು. ಪ್ಯಾಸೆಂಜರ್ ಗಾಡಿ ಒಳಗೆ ಪಾಪ ಏರ್ಕೊಂಡು ಹೋದ್ರ ಅವ್ನು ಆಕ್ಸಿಡೆಂಟ್ ಮಾಡ್ಕೊಂಡು ಅವ್ನು ಪಾಪ. ಈಗ ಹೊಂಟೈತದ ಆಂಬುಲೆನ್ಸ್. ಏನು ಮಾಡ್ತೀರಿ, ಕರೆಕ್ಟ್ ಟೈಮ್ ಸರಿ ಏನೂ ಆಗಲ್ಲ ರೋಡ್ನ್ಯಾಗ. ನೋಡ್ರಿ, ಈಗರ ಮಳಿ ಇದ್ದಿದ್ದಿಲ್ಲ ಅಲ್ಲಿ ಆಕ್ಸಿಡೆಂಟ್ ಆದಲ್ಲೆಲ್ಲ. ಇಲ್ಲಿ ನೋಡಿದ್ರೆ ಒಂದು ಕಿಲೋಮೀಟ್ರ್ ಬಂದ ಕೂಡಲೇ ಮತ್ತೆ ಜೋರು ಮಳಿ ಬರಾಕತೈತಿ ಈಗ. ನಮ್ದು ಇಲ್ಲಿಂದ ಇನ್ನೂ ಒಂದು ನಲ್ವತ್ತು ಕಿಲೋಮೀಟ್ರ್ ಐತಿ ಬರೀ ಬಾಗಲಕೋಟೆ. ಹೋಗಿ ಅದೊಂದು ಗಾದಿ ಇಳಿಸಿದ್ರೆ ಪೂರ ನಮಗೂ ಟೆನ್ಷನ್ ಇರಂಗಿಲ್ಲ. ಎಲ್ಲ ಪೂರ ಪ್ಯಾಕ್ ಇದ್ದಿದ್ದು ಐತೆ ಅದು. ಫೈನಲ್ ಆಗಿ ಅಲ್ಲಿ ಊಟ ಮಾಡಿ ಬಿಟ್ಟವ ಸೀದಾ ಈಗ ಬಾಗಲಕೋಟೆ ಮಠ ಬಂದೀನಿ. ಇಲ್ಲೇ ಲೆಫ್ಟ್ ಹೊಡಿಬೇಕು ನಾವು ನವನಗರ ಕಮಾನ್ದಾಗ ಹಾಸಿ. ಇದ ನವನಗರ ಕಮಾನ ಹೆಂಗಾಸಿ ಸೀದಾ ಹೋಗ್ಬೇಕು ನಾವು. ಹೋಗಿ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಕತ್ತದ ಅಂಗಡಿ. ಅಲ್ಲಿ ಹೋಗಿ ಅಂಗಡಿಗೆ ಬಂದಾರ ಇವತ್ತವ್ರು. ಗುಡಾನ್ಕೇನು ಬೇಡಪ್ಪ, ಅಂಗಡಿಗೆ ಬಂದಾರ ಸೀದಾ. ಅದಕ್ಕೆ ಅವ್ರ ಅಂಗಡಿಗೆ ಹೋಗಿ ಖಾಲಿ ಮಾಡ್ಬೇಕೀಗ. ಇದೊಂದ ಮ್ಯಾಟ್ರಸ್ ಮಳಿ ಮಾಡಿ ನೋಡ್ರಿ, ಅದು ಇಲ್ಲಿ ಫುಲ್ ಐತಿ ಈಗ. ಅಲ್ಲೆಲ್ಲ ದಾರ್ಯಾಗ ಬಂದ್ ಬಂದ್ ಹೋಗೈತಿ. ಅದೇನು ಪ್ಯಾಕ್ ಐತಿ, ಅದೇನು ತೆಗಿದಿಲ್ಲ, ಫುಲ್ ಪ್ಯಾಕ್ ಐತಿ, ನಮ್ಗೇನು ಟೆನ್ಷನ್ ಇಲ್ಲ. ಮೂರು ಒಟ್ಟ ಐದು ಆಳಿ ಹಾಕ್ಯಾರ ಅದಕ್ಕೆ. ಐದು ಆಳಿ ಹಾಕಿ ನೀನು ಕಂಪ್ನ್ಯಾಗ ಪ್ಯಾಕ್ ಮಾಡಿ ಕೊಟ್ಟಾರ. ಹೋಗೋಣ ಸೀದಾ ಇದೊಂದು ಅನ್ಲೋಡ್ ಮಾಡಿ ಸೀದಾ ಇಲ್ಲಿಂದ ಹುಬ್ಳಿ. ಟೈಮ್ ಈಗ ಎರಡು ಗಂಟೆ ಆತು ಕರೆಕ್ಟ್, ಎರಡಕ್ಕೆ ಐದು ನಿಮಿಷ ಕಡಿಮೆ ಐತಿ ನೋಡ್ರಿ ಈಗ. ಫೈನಲ್ ಆಗಿ ನಾವು ಅನ್ಲೋಡ್ ಮಾಡುವ ಅಂಗಡಿ ಇದೆ. ಇಲ್ಲೇ ಲೈಲ್ಯಾಂಡ್ ಐತಲ್ಲ, ಇಲ್ಲೇ ಅನ್ಲೋಡ್ ಮಾಡ್ಬೇಕು. ಇಲ್ಲೇ ಗಾಡಿ ಸೈಡ್ ಹಚ್ಚಿ ಒಂದು ಹೋಗಿ ಹೊತ್ಕೊಂಡು ಹೋಗಿ ಹೋಗೋದು ಬರ್ತಾನೆ ಈಗ ಅಲ್ಲಿ. ಫೈನಲ್ ಆಗಿ ಅದೊಂದು ಅಂಗಡಿ ಖಾಲಿ ಆತ. ಹೋಗೋಣ ಈಗ ಇಲ್ಲಿಂದ ಸೀದಾ ಹುಬ್ಳಿಗೆ. ಇಲ್ಲೇ ಮುಂದೆ ಯೂ ಟರ್ನ್ ಮಾಡಕೈತಿ, ಯೂ ಟರ್ನ್ ಮಾಡಕೈತಿ. ಇಲ್ಲೇ ಯೂ ಟರ್ನ್ ಮಾಡ್ಕೊಂಡು ಹೋದ್ರಾತಿಗೆ. ನೋಡ್ರಿ, ಬಾಗಲಕೋಟೆ ಖಾಲಿ ಮಾಡಿ ಸೀದಾ ಹತ್ತು ಕಿಲೋಮೀಟ್ರ್ ಸಿಟಿ ಬಿಟ್ಟು ಹೊರಗೆ ಬಂದೇನಿ. ಈಗ ಮೇನ್ ರೋಡಿಗೆ ಟಚ್ ಆಗೇನಿ. ಟಚ್ ಆದ ಕೂಡಲೇ ಮಳಿ ನೋಡ್ರಿ ಇಲ್ಲಿ ಯಾ ನಮೂನಿ ಬರಾಕತೈತಿ. ರೋಡ್ ಕಾಣತ್ತಿಲ್ಲ, ಆ ನಮ್ನಿ ಸ್ಪೀಡ್ ಐತಿ ಮಳಿ. ಫೈನಲ್ ಆಗಿ ಈಗ ನರಗುಂದಕ್ಕೆ ರೀಚ್ ಆದೆ. ನರಗುಂದ ಸಿಟಿ ಒಳಗೆ ಹೋಗ್ಬೇಕು ಈಗ. ಸಿಟಿ ಒಳಗೆ ಆಸೆ ಹೋಗ್ಬೇಕು. ಇಲ್ಲಿ ನೋಡ್ರಿ, ಗುಡ್ಡದ ಮ್ಯಾಗ ಪ್ಯಾನ್ ಆಗ್ತಾ ಇದಾವು. ಈಗ ನರಗುಂದ ಸಿಟಿ ಒಳಗೆ ಅದೀನಿ. ಹಂಗೆ ಸೀದಾ ಹೋಗ್ಬೇಕೀಗ. ಇಲ್ಲಿಂದ ಕರೆಕ್ಟ್ ಐವತ್ತು ಕಿಲೋಮೀಟ್ರ್, ಅರವತ್ತು ಅರವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಇಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ನವಲ್ಗುಂದ, ನವಲ್ಗುಂದಿಂದ ನಲ್ವತ್ತು ಕಿಲೋಮೀಟ್ರ್ ಹುಬ್ಳಿ. ಇಲ್ಲೇ ಮಳೆ ಅದು ಏನಿಲ್ಲ, ಅಲ್ಲೇ ಹಿಂದೆ ಅಷ್ಟೇ ಮಳೆ ಆಗೈತಿ. ಇಲ್ಲಿ ಒಂದು ಹನಿನೂ ಮಳೆ ಆಗಿಲ್ಲ ಇನ್ನೂ ಮಟನು. ಫೈನಲ್ ಆಗಿ ಈಗ ನವಲ್ಗುಂದ ರೀಚ್ ಆಗೀನಿ. ಯಾಕ ನವಲ್ಗುಂದಾಗ ಭಾಳ ಟ್ರಾಫಿಕ್ ಆಗೈತಿ, ಏನಾಗೈತು ಏನೋ ಗೊತ್ತಿಲ್ಲ. ಇಲ್ಲೇ ನೋಡ್ರಿ, ಪೂರಾ ಟ್ರಾಫಿಕ್ ಆಗೈತಿ ಇಲ್ಲಿ. ಇಂದ ಪೂರಾ ಟ್ರಾಫಿಕ್ ಬಸ್ ಸ್ಟ್ಯಾಂಡ್ ಅದು ದಾಟಿ ಈ ಕಡೆ ಬಂದೈತಿ ಸೈಡ್. ಫುಲ್ ಅಂದ್ರೆ ಫುಲ್ ಟ್ರಾಫಿಕ್ ಆಗೈತಿ, ಭಾಳ ಸ್ಲೋ ಹೊಂಟಾವ ಗಾಡಿ ಎಲ್ಲ.
ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕುಸುಗಲ್ ಮಠ ಬಂದೇನಿ. ಬರೇ ಇನ್ನೂ ಹುಬ್ಳಿಲಿಂದ ಹತ್ತು ಕಿಲೋಮೀಟ್ರ್ ಐತಿ. ಬರ್ರಿ ಈಗ ಸೀದಾ ಕಂಪ್ನಿಗೆ ಹೋಗೋಣ. ಕಂಪ್ನಿಗೆ ಹೋಗಿ ನೋಡ್ಬೇಕು ಇವತ್ತು ಲೋಡ್ ಆಗ್ಯಾವು ನಿಲ್ಲು. ಶನಿವಾರ ಇವತ್ತು ನಾಲ್ಕನೇ ಶನಿವಾರ, ಗೌರ್ಮೆಂಟ್ ಹಾಲಿಡೇ ಇರ್ತೈತಿ ಇವತ್ತು. ಆದರೂ ಹೇಳಕ್ಕೆ ಬರಂಗಿಲ್ಲ, ಆಗಿದ್ರು ಆಗಿರ್ಬೋದು. ಹೋಗಿ ಕಂಪ್ನಿಗೆ ಹೋಗಿ ನೋಡೋಣ ಮೊದ್ಲು. ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು. ಪಾಳೆ ಹಚ್ಚಿ ಮತ್ತು ಸೋಮವಾರ ದಿನ ಬಂದ್ರೆ ಲೋಡಿಂಗ್ ಹಾಕವು. ಏನು ಇವತ್ತು ಏನು ಗಾಡಿ ಲೋಡ್ ಆಗ್ಯಾವು ನಮಗೂ ಗೊತ್ತಿಲ್ಲ. ಇನ್ನೂ ಯಾರು ಫೋನ್ ಹಚ್ಚಿಲ್ಲ ಲೋಡ್ ಆಗತ್ತಾವ ಬಿಡಾಕತ್ತಾವ ಅಂತೇಳಿ. ಅಲ್ಲೇ ಮೂರು ನಾಲ್ಕು ಐದು ಮಂದಿ ಅದಾರ ಈಗ ಒಟ್ಟೆ ಟೋಟಲ್ ಅವ್ರು. ನೋಡೋಣ ಮತ್ತೆ ನಾವು ಹೋಗೋ ಮಟ್ಟ ಮತ್ತೆ ಯಾರ ಬಂದಿರ್ಬೋದು. ಮೊದ್ಲೀಗ ಕಂಪ್ನಿಗೆ ಹೋಗ್ಬರ್ರಿ. ಫೈನಲ್ ಆಗಿ ಕಂಪ್ನಿಗೆ ಬಂದೇನಿ. ಕಂಪ್ನಿಗೆ ಬಂದು ಪಾಳೆ ಹಚ್ಚೇನಿ. ಈಗ ಎಷ್ಟನೇ ಪಾಳೆಪ್ಪ ಅಂದ್ರೆ ನಮ್ದು ನಮ್ದೀಗ ಐದನೇ ಪಾಳೆ. ಇಲ್ಲೇ ಮೂರು, ಅದೊಂದು ನಾಲ್ಕು, ಇವು ಎರಡು, ಐದನೇ ಗಾಡಿ ನಮ್ದು, ಆರನೇ ಗಾಡಿ ನಮ್ದು. ಟೋಟಲ್ ಇಲ್ಲಿ ಮೂರು ಅದಾವು. ಅಲ್ಲೊಂದು ವೈಟ್ ಇಂಟ್ರ, ಇದೊಂದು ಲೈಲ್ಯಾಂಡ್, ಇದೊಂದು ಇಂಟ್ರ. ಟೋಟಲ್ ಆ ಐದನೇ ಪಾಳೆ ನಮ್ದು ಈಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನ್ಯಾಗ ಸಿಗುನಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.